ಹೆಸರು ಎಲ್ ಶ್ರೀನಿವಾಸ್ ಅಂತ, ಅಖಿಲ ಕರ್ನಾಟಕ ರೈತರು ಮತ್ತು ವ್ಯಾಪಾರಿಗಳ ಒಕ್ಕೂಟದ ಅಧ್ಯಕ್ಷ. ಕೃಷ್ಣರಾಯಪುರ ಸಂತೆಯಲ್ಲಿ ಸುಮಾರು ಒಂದು 60 ವರ್ಷಗಳಿಂದ ಆಕ್ಷನ್ ನಡೀತಾನೆ ಇದೆ. ಹರಾಜ್ ಅಂದ್ರೆ ಹೆಚ್ಚು ರೈತರು, 70% ರೈತರು ಸೇರ್ತಾರೆ, 30% ವ್ಯಾಪಾರಸ್ಥರು ಸೇರ್ತಾರೆ. ವರ್ಷಕ್ಕೊಂದ್ಸರಿ ಅಲ್ಲಿ ಟೆಂಡರ್ ಆಗುತ್ತೆ. ಈ ಬಾರಿ ಟೆಂಡರ್ ಆಗ್ಬೇಕಾಗಿದ್ರೆ ಲಾಸ್ಟ್ ಅಕ್ಟೋಬರ್ಲಿ ಸೆಪ್ಟೆಂಬರ್ಲಿ ಟೆಂಡರ್ ಆಗುತ್ತೆ. ಟೆಂಡರ್ ಆಗೋದು ಬರೀ 1 ಎಕರೆ 14 ಗುಂಟೆಗೆ ಮಾತ್ರ. 1 ಎಕರೆ 14 ಗುಂಟೆಗೆ 9,81,000ಕ್ಕೆ ಆಗುತ್ತೆ. ಆದ್ರೆ ಗುತ್ತಿಗೆದಾರರು ಬಂದ್ಬಿಟ್ಟು ಅದಲ್ದಿರ 5 ಎಕರೆ 20 ಗುಂಟೆ ಇದೆ ಸಂತೆ, ಅದಲ್ದಿರ ಇನ್ನು 1 ಕಿಲೋಮೀಟರ್ ಹೆಚ್ಚುವರಿಯಾಗಿ ರೈತರು ಎಲ್ಲೆಲ್ಲಿ ಇಳಿಸ್ತಾರೆ ಅಲ್ಲೆಲ್ಲ ದಬ್ಬಾಳಿಕೆ ದೌರ್ಜನ್ಯದಿಂದ ವಸೂಲಿ ಮಾಡ್ತಾನೆ ಇದ್ದಾರೆ. ನಾವು ಒಂದು 6 ತಿಂಗಳಿಂದ BBMPಗೆ ಬೇರೆ ಮಿಕ್ಕಿರೋ ಜಾಗಕ್ಕೆ, ಎಲ್ಲಿ ಮಿಕ್ಕಿದೆ ಜಾಗ ಆ ಉಳಿಕೆ ಜಾಗಕ್ಕೆ ಟೆಂಡರ್ ಮಾಡಿ ಅಂದ್ಬಿಟ್ಟು ಹೋರಾಟ ಮಾಡ್ತಾನೆ ಇದ್ವಿ ಒಂದು 6 ತಿಂಗಳಿಂದ. 6 ತಿಂಗಳಿಂದ ಒಂದು ಸುಮಾರು ನೂರಾರು ಕಂಪ್ಲೇಂಟ್ ಕೊಟ್ಟಿದ್ದೀವಿ, BBMP ಕೊಟ್ಟಿದ್ದೀವಿ, ಪೊಲೀಸ್ ಇಲಾಖೆಗೆ ಕೊಟ್ಟಿದ್ದೀವಿ, ಆಮೇಲೆ ಸಂಬಂಧಪಟ್ಟ ಮಂತ್ರಿಗಳಿಗೂ ಕೊಟ್ಟಿದ್ದೀವಿ, ಬೆಂಗಳೂರು ಉಸ್ತುವಾರಿ ಮಂತ್ರಿಗಳಿಗೆ. ಆದ್ರೆ ಯಾವುದೇ ಆಕ್ಷನ್ ತಗೊಂಡಿಲ್ಲ. ಈಗ ಮತ್ತೆ ಮತ್ತೆ ಅಲ್ಲೇ BBMP ಮುಂದೆ ಹೋರಾಟ ಮಾಡ್ಬೇಕಾಗಿದ್ರೆ ಒಂದು ಹೊಸ ಟೆಂಡರ್ ಒಂದು ಮಾಡಿದ್ದಾರೆ. ಇವಾಗ ಹೋದ್ ಸರಿ 11 ರೂಪಾಯಿ ಹಾಕಿದ್ರು, ಈ ಸರಿ 25 ರೂಪಾಯಿ ಟೆಂಡರ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಟೆಂಡರ್ ಯಾರು ಕೂಗ್ಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ. ಇವಾಗ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಇವಾಗ ಇರುವಂತ ಟೆಂಡರು ಗುತ್ತಿಗೆದಾರರು ಪೂರ್ತಿ ಕಲೆಕ್ಟ್ ಮಾಡಿಬಿಟ್ಟು ಅದ್ರಲ್ಲಿ ಏನ್ ವಸೂಲಿ ಆಗುತ್ತೆ ಅದಕ್ಕೆ BBMPಗೆ ಅರ್ಧ, ಅವ್ರ ಅರ್ಧ, ಯಾರ್ಯಾರು ಯಾವ ಇಲಾಖೆ ಅವ್ರು ಹಂಚ್ಕೊಂತ ಇದ್ದಾರೆ ಅಂದ್ಬಿಟ್ಟು ಇದುವರೆಗೂ ಗೊತ್ತಿಲ್ಲ ನನ್ಗೆ. ಇದನ್ನ ಕೂಡಲೇ ಇದನ್ನ ನಿಲ್ಲಿಸಬೇಕು ಅಂದ್ಬಿಟ್ಟು ನಾವು ತುಂಬಾ ಸರಿ ಅವ್ರಿಗೆ ಮನವಿ ಮಾಡಿದ್ರು ಸಹ ಇದುವರೆಗೆ ನಮ್ಮ ಮನವಿಗೆ ಅವರು ಸ್ಪಂದಿಸಿಲ್ಲ. BBMP ಕಮಿಷನರ್ಗೂ ಕೊಟ್ಟಿದ್ದೀವಿ, ಅಲ್ಲಿ ಝೋನಲ್ ಕಮಿಷನರ್ಗೂ ಕೊಟ್ಟಿದ್ದೀವಿ, ಅಲ್ಲಿ ಮೇನ್ AW ಯಾರಿದ್ದಾರೆ KR Puram ಅಲ್ಲಿ ಅವ್ರ ನೇತೃತ್ವದಲ್ಲೇ ವಸೂಲಿ ನಡೀತಾ ಇರೋದು. ನಾವು ಅನೇಕ ಬಾರಿ ಕೊಟ್ಟರು ಕೂಡ ಇವಾಗ ನೋಡಿ, ಮೊನ್ನೆ ಮಾಡಿದಾಗ 11 ರೂಪಾಯಿ ಅಡಿ ಅಂತ ಹೇಳಿದ್ದಾರೆ, 9,71,000. ಈ ಸರಿ ಹರಾಜು ಮಾಡಿದಾಗ ಹೆಚ್ಚು ಕಮ್ಮಿ 25 ಲಕ್ಷ ಹಾಕಿದ್ದಾರೆ. 25 ಲಕ್ಷ ಕೊಟ್ರೆ ಅವಾಗ ರೈತರ ಹತ್ರ ಎಷ್ಟು ವಸೂಲಿ ಮಾಡ್ಬೇಕನ್ನೋದು ಇದುವರೆಗೂ ಎಲ್ಲೂ ಕೊಟ್ಟಿಲ್ಲ ಅವರು. ವ್ಯಾಪಾರಸ್ಥರ ಹತ್ರ ಎಷ್ಟು ವಸೂಲಿ ಮಾಡ್ಬೇಕಂತ ಕೊಟ್ಟಿಲ್ಲ. ಎಷ್ಟಾದ್ರೂ ವಸೂಲಿ ಮಾಡ್ಕೊಳ್ಬೋದು, ಅವ್ರಿಗೆ ಮಂತ್ಲಿ ಕೊಡ್ಬೇಕು ಕರೆಕ್ಟ್ ಆಗಿ. ಆ ಒಂದು ದೃಷ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಗೆ ಕೊಟ್ಟು ಕೊಟ್ಟು ಸಾಕಾಗಿದೆ. ಅದಕ್ಕೋಸ್ಕರ ನಾಳೆ ಝೋನಲ್ ಕಮಿಷನರ್ಗೆ ಕೊಡ್ತೀವಿ, ಮಾದೇಪುರಕ್ಕೆ ಹೋಗ್ಬಿಟ್ಟು. ನಾಳೆದ್ದು ಪೂರ್ತಿ ಅಲ್ಲಿಂದ ಒಂದು 6 ಜನಕ್ಕೆ ಯಾರಿಗೂ ಪರ್ಮಿಷನ್ ಕೊಡೋದಿಲ್ಲ, ನನಗೆ ಗೊತ್ತಿದೆ ಪೊಲೀಸ್ ಇಲಾಖೆಯಿಂದ. ಒಂದು 6 ಜನ ಮಾತ್ರ ಗೋಣಿ ಚೀಲ ಹಾಕೊಂಡ್ಬಿಟ್ಟು, ಗಾಂಧಿ ಟೋಪಿ ಹಾಕೊಂಡ್ಬಿಟ್ಟು ನಾಳೆ ಝೋನಲ್ ಕಮಿಷನರ್ಗೆ ಮನವಿಯನ್ನು ಕೊಡ್ತೀವಿ. ಇದನ್ನ ಕೂಡಲೇ ಇದನ್ನ ಟೆಂಪ್ರವರಿಗಾದ್ರೂ ಕೊಡ್ಲಿ ಅಂದ್ಬಿಟ್ಟು 3-4 ಜನ ಹಾಕಿದ್ದಾರೆ. 12 ಲಕ್ಷ ನಿಮ್ಗೆ ತಿಂಗಳಿಗೆ ಕೊಡ್ತೀವಿ, ದಿನಕ್ಕೆ 40,000, ವರ್ಷಕ್ಕೆ 1,44,00,000 ಕೊಡ್ತೀವಿ ಅಂದ್ರೂ ಇದುವರೆಗೂ ಅವ್ರಿಗೂ ಟೆಂಡರ್ ಕೊಡ್ತಾ ಇಲ್ಲ.
ಅವ್ರಿಗೆ ಕೊಡೋದ್ರಿಂದ ಬಿಬಿಎಂಪಿಗೆ ಅನುಕೂಲ ಆಗುತ್ತೆ ಹೊರತು ಇವ್ರಿಗೆ ಅನುಕೂಲ ಆಗೋದಿಲ್ಲ ಅನ್ನೋ ಒಂದು ದೃಷ್ಟಿಯಿಂದ ಯಾರಿಗೂ ಕೊಟ್ಟಿಲ್ಲ ಇದುವರೆಗೂ ಟೆಂಡರ್ ಅವರು. ಅದಕ್ಕೋಸ್ಕರ ನಾಳೆ ಝೋನಲ್ ಕಮಿಷನರ್ಗೆ ಕೊಡ್ತೀವಿ. ಮತ್ತೆ ನಾಳಿದ್ದು ಅಲ್ಲಿಂದ ಪಾದಯಾತ್ರೆ ಮುಖಾಂತರ ಗೋಣಿ ಚೀಲ ಧರಿಸ್ಕೊಂಡು ಬಂದ್ಬಿಟ್ಟು ಬಿಬಿಎಂಪಿ ಕಮಿಷನರ್ ಅವ್ರಿಗೆ ಕೊಡ್ತೀವಿ. ಸೋಮವಾರ ಪೊಲೀಸ್ ಕಮಿಷನರ್ಗೆ ಕೊಡ್ತೀವಿ. ಸೇಮ್ ಅದೇ ಡ್ರೆಸ್ ಅಲ್ಲೇ ಬರ್ತೀವಿ. ಮಂಗಳವಾರ ಬಂದ್ಬಿಟ್ಟು ನಮ್ಮ ಬೆಂಗಳೂರು ಉಸ್ತುವಾರಿ ಮಂತ್ರಿಗಳಿಗೆ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಕೊಡ್ತೀವಿ. ಬುಧವಾರ ಪೊಲೀಸ್ ಇಲಾಖೆಯವರು ಕೂಡ ಬಿಬಿಎಂಪಿ ಅವ್ರ ಪತ್ರ ಬರೆದ್ರು ಕೂಡ ಪೊಲೀಸ್ ಇಲಾಖೆಯವರು ಕೂಡ ಏನು ಆಕ್ಷನ್ ತಗೊಂತಾ ಇಲ್ಲ. ಅದಕ್ಕೋಸ್ಕರ ಇದನ್ನ ಕೂಲಂಕುಷವಾಗಿ ಸರ್ಕಾರ ಇದನ್ನ ತನಿಖೆ ಮಾಡಿಸ್ಬೇಕು. ಯಾರ್ಯಾರಿಗೆ ಎಷ್ಟೆಷ್ಟು ಹೋಗ್ತಾ ಇದೆ, ಯಾಕೆ ಮಾಡ್ತಾ ಇಲ್ಲ, ಸರ್ಕಾರಕ್ಕೆ ಆದಾಯ ಬರೋದನ್ನ ಯಾರ್ಯಾರು ಹಂಚ್ಕೊಂತ ಇದ್ದಾರೆ. ವ್ಯವಸ್ಥಿತವಾಗಿ ರೌಡಿಸಂ ನಡೀತಾ ಇದೆ ರೈತರ ಮೇಲೆ, ಇವ್ರ ಮೇಲೆ. ಪೊಲೀಸ್ ಇಲಾಖೆಯವರು ಏನ್ ಹೇಳ್ತಾರೆ ಅಂದ್ರೆ ಬಿಬಿಎಂಪಿ ಮೇಲೆ ಹೇಳ್ತಾರೆ, ಬಿಬಿಎಂಪಿ ಅವರು ಪೊಲೀಸ್ ಇಲಾಖೆಯವ್ರ ಮೇಲೆ ಹೇಳ್ತಾರೆ, ಪೊಲೀಸ್ ಇಲಾಖೆಯವ್ರು ಏನ್ ಹೇಳ್ತಾರೆ, ರೈತರ ಬಂದ್ಬಿಟ್ಟು ಕಂಪ್ಲೇಂಟ್ ಕೊಡ್ಲಿ ಅಂತ. ಅಲ್ಲಿ ರೈತರ ಮಾರ್ಕೆಟ್ ಆಗೋದು ರಾತ್ರಿ 10 ಗಂಟೆ ಮೇಲೆ. ಅವ್ರು ಬಿಬಿಎಂಪಿಗೆ ಹೋಗ್ಬಿಟ್ಟು ಕೊಡ್ಬೇಕಂತೆ, ಬಿಬಿಎಂಪಿ ಅವರು ಇವ್ರಿಗೆ ಕೊಡ್ಬೇಕಂತೆ. ಈ ತರ ಮಾಡೋದ್ರಿಂದ ಮತ್ತೆ ಪೊಲೀಸ್ ಇಲಾಖೆ ಏನಕ್ಕೆ ಬೇಕು? 10 ಗಂಟೆ ಮೇಲೆ ರೈತರು ಯಾರಾದ್ರೂ ಹೋಗ್ಬಿಟ್ಟು ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಕ್ಕಾಗುತ್ತೆ? ಅವ್ರು ಎಲ್ಲಿಂದನೋ ಬಂದಿರ್ತಾರೆ. ಮತ್ತೆ ನಾವು ಸಂಘಟನೆಯವರು ಇಷ್ಟೆಲ್ಲ ಹೋರಾಟ ಮಾಡ್ತಿದ್ರು ಪೊಲೀಸರು ನಮ್ಮೆಲ್ಲನೂ 107 ಹಾಕಿದ್ದಾರೆ ಸಂಘಟನೆ ಮೇಲೆ, ನೀವ್ ಯಾರು ಹೋಗ್ಬಿಟ್ಟು ಅವ್ರಿಗೆ ತೊಂದರೆ ಕೊಡಬಾರ್ದು ಅನ್ನೋ ರೀತಿನಲ್ಲಿ. ನಾವು ಕೇಳಬಾರ್ದು, ಬೇರೆಯವರು ಅಧಿಕಾರಿಗಳು ಯಾರು ಕೇಳಬಾರ್ದು. ಮತ್ತೆ ವಸೂಲಿ ಮಾಡೋದಕ್ಕೆ ಯಾಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಅನ್ನೋದನ್ನ ಇದ್ರ ವಿರುದ್ಧವಾಗಿ ಒಂದು ಹೋರಾಟ ಮಾಡ್ತಾ ಇದ್ವಿ. ದಯವಿಟ್ಟು.